ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರಮೇಶ್ ಬಂಬರ್.
ಎರಡ್ ಸಾವಿರದ ಹದಿನೇಳರ ಹೊಸ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನು ವಿರೋಧಿಸಿ ಶಿಕ್ಷಕರ ಸಂಘದ ಬೃಹತ್ ಹೋರಾಟ. ಸಿ ಅಂಡ್ ಆರ್ ಅನ್ನು ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚೆನೆ ನೇಮಕವಾದ ಶಿಕ್ಷಕರಿಗೆ ಅನ್ವಯಿಸಬಾರದೆಂದು ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ವಿದ್ಯಾಚೇತನ ಶಾಲಾ ಆವರಣದಿಂದ ತಹಸೀಲ್ದಾರ್ ಕಚೇರಿವರೆಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಮದುರ್ಗ ಘಟಕದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಎರಡ್ ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ನೇಮಕವಾದ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದರಿಂದ ಎಂಟನೇ ತರಗತಿವರೆಗೆ ಮರುಪದನಾಮಕರಣಗೊಳಿಸಲು ಹಾಗೂ ಸಿ ಮತ್ತು ಆರ್ ಅನ್ನು ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚೆನೇ ನೇಮಕವಾದ ಶಿಕ್ಷಕರಿಗೆ ಅನ್ವಯಿಸಬಾರದೆಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಮದುರ್ಗ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಶ್ರೀ ಜಯಕುಮಾರ್ ಹೆಬಳಿ ಮಾತನಾಡಿ, ಬಡ್ತಿ ವರ್ಗಾವಣೆಗೆ ದೊಡ್ಡ ಅಡ್ಡಿಯಾಗಿರುವ ವೃಂದ ಮತ್ತು ನೇಮಕ ನಿಯಮ ಎರಡ್ ಸಾವಿರದ ಹದಿನೇಳಕ್ಕೆ ತಿದ್ದುಪಡಿ ಮಾಡಿ ಶಿಕ್ಷಕರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿದರು. ಇನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ಆಗಸ್ಟ್ ಐದರಂದು ಬೆಳಗಾವಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಹಾಗೂ ರಾಜ್ಯ ಮಟ್ಟದಲ್ಲಿ ಆಗಸ್ಟ್ ಹನ್ನೆರಡರಂದು ಬೃಹತ್ ಪ್ರತಿಭಟನೆ ಬೆಂಗಳೂರು ಚಲೋ ಹಮ್ಮಿಕೊಂಡಿದೆ ಎಂದು ನುಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶ್ರೀ ಜಯಕುಮಾರ್ ಹೆಬಳಿ, ಜಿಲ್ಲಾ ಘಟಕದ ರಾಚನ್ನವರು, ತಾಲೂಕಾಧ್ಯಕ್ಷ Shri Nijguli, S V Patil, N A Sheikh, Ramesh Annigeri, Basrikatti, ನೂರಾರು ಶಿಕ್ಷಕರು, ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ತಾವು ಯಾವ ಕಾರಣದಿಂದ ಮನವಿ ಸಲ್ಲಿಸಿದ್ರಿ?
ಸರ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ರಾಮದುರ್ಗ ಘಟಕದಿಂದ ಎರಡು ಸಾವಿರದ ಹದಿನಾರರಲ್ಲಿ ವೃಂದ ಮತ್ತು ನೇಮಕಾತಿ ಸಿ ಆ್ಯಂಡ್ ಆರ್ ಬದಲಾವಣೆ ಸಲುವಾಗಿ ನಾವಿವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮಾನ್ಯ ಶಾಸಕರುಗಳಿಗೆ, ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಮಾನ್ಯ ಬಿ ಒ ಅವ್ರ ಮುಖಾಂತರ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಎರಡು ಸಾವಿರದ ಹದಿನಾರರಲ್ಲಿ ನಾವು ಪೂರ್ವದಲ್ಲಿ ಏನು ನೇಮಕಾತಿ ಹೊಂದಿದಂಥ ಎಲ್ಲ ಶಿಕ್ಷಕರು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ನೇಮಕಾತಿ ಹೊಂದಿದ್ದೇವೆ. ಎರಡು ಸಾವಿರದ ಹದಿನಾರರ ನಂತರ ವೃಂದ ಬದಲಾವಣೆ ಮಾಡಿ ಆರು ಐದರಿಂದ ಐದು ಮತ್ತು ಆರರಿಂದ ಎಂಟು ಎರಡು ವೃಂದಗಳನ್ನಾಗಿ ಸರ್ಕಾರ ರಚನೆ ಮಾಡಿತು. ಈಗ ಆರರಿಂದ ಎಂಟಕ್ಕೆ ಮತ್ತು ಒಂದರಿಂದ ಐದಕ್ಕೆ ಬೋಧಿಸಲಿಕ್ಕೆ ಎರಡು ವಿಂಗಡಣೆಗಳನ್ನು ಮಾಡಿದರು. ಈಗ ನಾವು ಪ್ರಾಥ ಒಂದರಿಂದ ಎಂಟನೇ ತರಗತಿವರೆಗೆ ಬೋಧಿಸಿದಂಥ ಶಿಕ್ಷಕರೆಲ್ಲರೂ ಒಂದರಿಂದ ಐದನೇ ತರಗತಿಗೆ ಬೋಧಿಸುವಂಥ ಸಂದರ್ಭ ಬಂದಿದೆ. ಈಗ ನೇಮಕಾತಿ ಆದಂಥವರೆಲ್ಲರೂ ಆರರಿಂದ ಎಂಟಕ್ಕೆ ನೇಮಕಾತಿ ಆಗ್ತಾ ಇದ್ದಾರೆ. ಆರರಿಂದ ಎಂಟು ನೇಮಕಾತಿ ಆದಂಥ ಶಿಕ್ಷಕರು ಅವರು ಪದವೀಧರ ಶಿಕ್ಷಕರೇ. ನಮ್ಮಲ್ಲಿ ಕ ಇಡೀ ಕರ್ನಾಟಕದಲ್ಲಿ ಎಂಬತ್ತು ಸಾವಿರ ಜನ ಪದವೀಧರ ಶಿಕ್ಷಕರು ನಾವೇ ಇದ್ದೇವೆ. ನಮ್ಮನ್ನು ಪದವೀಧರ ಶಿಕ್ಷಕರೆಂದು ಪದನಾಮಕರಣ ಮಾಡ್ರಿ, ನಮ್ಮನ್ನ ಆರರಿಂದ ಎಂಟಕ್ಕೆ ನಮ್ಮಲ್ಲಿರುವಂಥ ಶಿಕ್ಷಕರನ್ನ ನೀವು ವಿಲೀನಗೊಳಿಸ್ರಿ ಅನ್ನುವಂಥ ಸರ್ಕಾರದ ಹಕ್ಕೊತ್ತಾಯವನ್ನು ಎರಡು ಸಾವಿರದ ಹದಿನೇಳರಿಂದ ನಾವು ಸರ್ಕಾರಕ್ಕೆ ವಿನಂತಿಗಳನ್ನು, ಇಲಾಖೆಗೆ ವಿನಂತಿಗಳನ್ನು ಮಾಡುತ್ತಾ ಬಂದಿದ್ದೇವೆ. ನಾವು ಸರ್ಕಾರಿ ಶಾಲೆಯ ಶಿಕ್ಷಕರು ಶಿಕ್ಷಕರು ಮತ್ತು ಹೊರಗಿನ ಸಮಾಜಕ್ಕೆ ಮತ್ತು ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಇದನ್ನು ವಿನಂತಿಪೂರ್ವಕವಾಗಿ ಬಗೆಹರಿಸ್ಕೋಬೇಕನ್ನುವಂಥ ನಿಟ್ಟಿನಲ್ಲಿ ಏಳು ವರ್ಷ ಎಂಟು ವರ್ಷಗಳಿಂದ ನಾವು ಮನವಿಗಳನ್ನು ಮಾಡ್ಕೊತ ಬಂದಿದ್ದೇವೆ. ಕೊನೆಯದಾಗಿ ಸರ್ಕಾರ ನಮ್ಮ ಮಾತಿಗೆ ಬೆಲೆ ಇಲ್ಲದಕ್ಕಾಗಿ ನಾವು ಗನಿ ಅನಿವಾರ್ಯವಾಗಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೇವೆ. ಈ ದಿನ ಇಡೀ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ತಾಲೂಕಿನ ಸಂಘಟನೆಗಳು ಮನವಿಗಳನ್ನು ಅರ್ಪಿಸ್ತಾ ಇದ್ದಾರೆ, ಚಳವಳಿ ಪತ್ರವನ್ನು ಅರ್ಪಿಸ್ತಾ ಇದ್ದಾರೆ. ನಾಳೆ ದಿನಾಂಕ ಏಳರಂದು ಬೆಳಗಾವಿ ಜಿಲ್ಲೆಯಲ್ಲಿ ಉಪನಿರ್ದೇಶಕರಿಂದ ಕಚೇರಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ನಮ್ಮ ಚಳವಳಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಚಳವಳಿ ಪತ್ರ ಎರಡು ಹಂತದಲ್ಲಿ ನಡೆದ ನಂತರ ಹನ್ನೆರಡನೇ ತಾರೀಕಿನಲ್ಲಿ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ನಾವು ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ. ಎರಡು ಸಾವಿರ ಈ ಎರಡು ದಿನಾಂಕ ಹನ್ನೆರಡರಂದು ಸರ್ಕಾರ ಸಂಘಟನೆಯನ್ನು ಕರೆದುಕೊಂಡು ನಮಗಾದಂಥ ಅನ್ಯಾಯವನ್ನು ಸರಿಪಡಿಸದೇ ಇದ್ದಲ್ಲಿ ನಾವು ಅನಿರ್ದಿಷ್ಟವಾಗಿ ಮುಷ್ಕರಕ್ಕೆ ಹೋಗುವ ತೀರ್ಮಾನವನ್ನು ಅಲ್ಲಿ ಮಾಡ್ತೇವೆ. ಅದಕ್ಕಾಗಿ ನಿಮ್ಮ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಶಿಕ್ಷಣ ಸಚಿವರಿಗೆ, ಮಾನ್ಯ ಸರ್ಕಾರದ ಪ್ರಾಥಮಿಕ ಶಾಲಾ ಮತ್ತು ಪ್ರಧಾನ ಕಾರ್ಯದರ್ಶಿಯವರಿಗೆ, ಮಾನ್ಯ ಆಯುಕ್ತರಿಗೆ ವಿನಂತಿ ಮಾಡ್ತೇನೆ. ದಯಮಾಡಿ ನಮ್ಮನ್ನು ರಸ್ತೆಗಿಳಿಸಿ ಶಾಲೆಗಳನ್ನು ಬಂದ್ ಮಾಡಿ ಹೊರಗೆ ಹೋಗ್ಲಿಕ್ಕೆ ಕೊಡಬೇಡಿ, ನಮಗಾದಂಥ ಅನ್ಯಾಯವನ್ನು ಸರಿಪಡಿಸಿಕೊಡಿ ಅನ್ನುವಂಥ ಹಕ್ಕೊತ್ತಾಯವನ್ನು ಸಂಘಟನೆಯಿಂದ ನಾನು ವಿನಂತಿ ಪೂರ್ವಕವಾಗಿ ಮಾಡುತ್ತಿದ್ದೇನೆ. ದಯಮಾಡಿ ನಾನು ಜಯಕುಮಾರ್ ಹೆಬ್ಳಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಬೆಳಗಾವಿ.